ಓಂ ಶ್ರೀ ವೀತರಾಗಾಯ ನಮಃ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ದಯಾಧನ ಭಗವಾನ್ ಶ್ರೀ ಸಾವಿರದ ಎಂಟು ಸುಮತಿನಾಥರ ಭಗವಾನರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಇದನ್ನು ಆಲಿಸಿರುವ ತಮಗೆಲ್ಲರಿಗೂ ಜೈ ಜಿನೇಂದ್ರ. ಭಗವಾನ್ ಶ್ರೀ ಸಾವಿರದ ಎಂಟು ಸುಮತಿನಾಥರ ಬಗ್ಗೆ ನಾನು ಒಂದೆರಡು ನನ್ನಲ್ಪ ಮತಿಗೆ ತಿಳಿದಷ್ಟು ಹೇಳಬಯಸುತ್ತೇನೆ. ಭವ್ಯ ಜೀವಾತ್ಮರೇ, ಭವ್ಯರೇ, ಶ್ರೀ ಸಾವಿರದ ಎಂಟು ಸುಮತಿನಾಥ ತೀರ್ಥಂಕರರು ಕ್ರಮವಾಗಿ ಐದನೆಯವರು. ಅಭಿನಂದನ ತೀರ್ಥಂಕರರು ಮುಕ್ತಿ ಹೊಂದಿದ ಒಂಬತ್ತು ಲಕ್ಷ ಸಾಗರ ಕೋಟಿ ವರ್ಷ ಕಾಲವಾದ ನಂತರ ಸುಮತಿನಾಥ ಜನರು ಜನಿಸಿರದು ಜನಿಸಿದರು. ಮಹಾರಾಣಿ ಮಂಗಲಾ ದೇವಿಯ ಒಂದು ರಾತ್ರಿ ಹದಿನಾರು ಶುಭ ಸ್ವಪ್ನಗಳನ್ನು ಕಂಡಳು. ಆ ದಿನವೇ ಭಗವಂತರ ಗರ್ಭ ಕಲ್ಯಾಣ ಮಹೋತ್ಸವಾಯಿತು. ಇಕ್ಷಾತು ವಂಶದ ಮೇಘರಥ ರಾಜ ಹಾಗೂ ಮಂಗಲಾ ದೇವಿಯರ ಉದರದಲ್ಲಿ ಈ ಚೈತ್ರ ಮಾಸ ಶುಕ್ಲ ಪಕ್ಷದ ಏಕಾದಶಿಯಿಂದ ಬ್ರಾಹ್ಮೆ ಯೋಗದಲ್ಲಿ ಸುವರ್ಣವರ್ಣದ ಪುತ್ರರಾಗಿ ಅಯೋಧ್ಯೆಯ ಪುಣ್ಯ ಭೂಮಿಯಲ್ಲಿ ಜನಿಸಿದರು. ಈ ಮಗುವು ಮತಿ, ಶ್ರುತ, ಅವಧಿ ಜ್ಞಾನಗಳನ್ನು ಹೊಂದಿದವನಾಗಿದ್ದನು. ದೇವಾನು ದೇವತೆಗಳು ಸುಮೇರು ಪರ್ವತದಲ್ಲಿ ಭಗವಂತರ ಜನ್ಮ ಕಲ್ಯಾಣ ಮಾಡಿ ಜನ್ಮ ಕಲ್ಯಾಣೋತ್ಸವ ಮಾಡಿ ಸುಮತಿ ಎಂಬ ಹೆಸರನ್ನು ನಾಮಕರಣ ಮಾಡಿದರು ಮಾಡಿದರು. ಭಗ ಸುಮತಿನಾಥ ಭಗವಂತರ ಆಯುಷ್ಯವು ನಲವತ್ತು ಲಕ್ಷ ಪೂರ್ವವಾಗಿತ್ತು. ಅವರ ಎತ್ತರವು ಮುನ್ನೂರು ಧನುಷ್ಯದಷ್ಟು ಇತ್ತು. ಅವರು ರಾಜಮನೆತನದಲ್ಲಿ ಕಾಲ ಕಳೆಯುತ್ತಿರುವಾಗಲೇ ವಿರಕ್ತರಾಗಿ ವೈರಾಗ್ಯ ತಾಳಿದರು ತಾಳಿದರು. ದೇವಾನು ದೇವತೆಗಳು ಸಮೂಹದೊಂದಿಗೆ ಸಮೂಹದೊಂದಿಗೆ ಸುಮತಿನಾಥ ಪರಿನಿಷ್ಕ್ರಮಣ ತಪ ಕಲ್ಯಾಣ ಮಹೋತ್ಸವಕ್ಕೆ ಒಳಗಾಗಿ ಸಹೇತುಕವನಕ್ಕೆ ಹೋಗಿ ವೈಶಾಖ ಮಾಸ ಶುಕ್ಲ ಶುಕ್ಲ ಪಕ್ಷದ ನವಮಿಯ ಪ್ರಾತಃ ಕಾಲ ಮಗ ನಕ್ಷತ್ರದಲ್ಲಿ ಸಾವಿರ ಜನ ಅರಸರೊಡನೆ ದೀಕ್ಷೆಯನ್ನು ತೆಗೆದುಕೊಂಡು ಆರು ಉಪವಾಸಗಳನ್ನು ಮಾಡಿ ಮನ ಪರ್ಯಾಯ ಜ್ಞಾನವನ್ನು ಹೊಂದಿದರು. ನಂತರ ಎರಡನೇ ದಿನ ಸೌಮನಸ ನಗರದಲ್ಲಿ ಪದ್ಮ ಎಂಬ ದೊರೆ ಅವರಿಗೆ ನವದಾ ಭಕ್ತಿಯಿಂದ ಆಹಾರದಾನ ಮಾಡಿದರು. ಆಹಾರದಾನ ಮಾಡಿದ ಫಲವಾಗಿ ಪದ್ಮ ದೊರೆಯು ಐದು ಆಶ್ಚರ್ಯಗಳನ್ನು ಕಂಡನು.
ಕಂಡು ಅನುಭವಿಸಿದನು. ಸುಮತಿನಾಥರು ಛದ್ಮಾವಸ್ಥೆಯಲ್ಲಿ ಇಪ್ಪತ್ತು ವರ್ಷಗಳನ್ನು ಕಳೆದರು. ಶುದ್ಧವಾದ ಬುದ್ಧಿಯುಳ್ಳವರಾಗಿ ದೀಕ್ಷಾವನದಲ್ಲಿ ಪ್ರಿಯಾರಿಗೂ ವೃಕ್ಷದ ಕೆಳಗೆ ಎರಡು ಉಪವಾಸವುಳ್ಳವರಾಗಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಿಂದ ಸಾಯಂಕಾಲ ಘಾತಿಕರ್ಮ ನಾಶ ಮಾಡಿ ಕೇವಲ ಜ್ಞಾನಿಗಳಾದರು. ಚತುರ್ವಿಧ ಜ್ಞಾನಿಗಳಾದ ಅವರು ಕೇವಲ ಜ್ಞಾನ ಪಡೆದ ನಂತರ ಅವರ ಸಮವಶರಣದಲ್ಲಿ ಒಂದೂರ ಹದಿನಾರು ಜನಗಣಧರರನ್ನು ಸೇರಿ ಹದಿನೇಳು ಲಕ್ಷದ ಐವತ್ತು ಅರವತ್ತು ಸಾವಿರದ ಐದುನೂರು ಜನ ಮುನಿ, ಐರಿಕ, ಶ್ರಾವಕ, ಶ್ರಾವಿಕೆಯರು ಇದ್ದರು. ದೇವಾನು ದೇವತೆಗಳು ಹಾಗೂ ತಿರ್ಯಂಚ ಜೀವಿಗಳು ಅಸಂಖ್ಯಾತರಿದ್ದರು. ಸುಮತಿನಾಥ ಭಗವಾನರು ತಮ್ಮ ಆಯುಷ್ಯವು ಒಂದು ತಿಂಗಳು ಉಳಿದಿರುವಾಗ ಶ್ರೀ ಸಮ್ಮೇದ ಶಿಖರಕ್ಕೆ ಆಗಮಿಸಿ ತಮ್ಮ ವಿಹಾರವನ್ನು ನಿಲ್ಲಿಸಿ ತಮ್ಮ ದಿವ್ಯ ಧ್ವನಿಯನ್ನು ಅಲ್ಲಿ ನಿಲ್ಲಿಸಿ ಹತ್ತು ಸಾವಿರದ ಎರಡು ಮುನಿಗಳೊಡನೆ ಪ್ರತಿಮಾ ಯೋಗವನ್ನು ಧರಿಸಿ ಈ ಚೈತ್ರ ಮಾಸದ ಶುಕ್ಲ ಪ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಲ್ಲಿ ಸಾಯಂಕಾಲ ಮಗ ನಕ್ಷತ್ರದಲ್ಲಿ ಅವಿಚಲ ಕೂಟದಲ್ಲಿ ಮುಕ್ತಿಯನ್ನು ಪಡೆದರು. ಸುಮತಿನಾಥ ಭಗವಾನರ ಯಕ್ಷ ಯಕ್ಷಿ ತುಂಬುರು ವಜ್ರಾಂಕುಶ ಪುರುಷದತ್ತ ಆಗಿದ್ದಾರೆ. ಅವರ ಲಾಂಛನವು ಚಕ್ರವಾಕ ಲಾಂಛನವಾಗಿದೆ. ಓಂ ಹ್ರೀಂ ಶ್ರೀ ಸುಮತಿನಾಥಾಯ ನಮೋ ನಮಃ. ಸಾವಿರದ ಎಂಟು ಸುಮತಿನಾಥ ಭಗವಾನ ಕೀ ಜೈ ಜಿನೇಂದ್ರ.
ಜೈ.